Chicken, mutton, fish ಯಾವ ಥರದ ಯೂಸ್ ಮಾಡ್ಕೋಬೋದು. The edges are very sharp. So ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೀನಿ. The first one is makeup fixer. ಈ ಸತಿ ನಾನು ಎಲ್ಲ NY ಬೇ ಅವರ ಪ್ರಾಡಕ್ಟ್ಸ್ ನಾನು ತೊಗೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು. This is the shirt and this is the pyjama, ಅಂದರೆ ಪ್ಯಾಂಟ್. ಪಾಕೆಟ್ ಬೇರೆ ಕೊಟ್ಟಿದ್ದಾರೆ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ನನ್ನ ಫೇಸ್ ಡಲ್ ಆಗಿದೆ because I have fever, cold, cough. So ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡೆ, but always voice over that doesn't look good ಅಂತ ವಾಯ್ಸ್ ಜೊತೆಗೇ ಮಾಡ್ತಿದ್ದೀನಿ. ಸೊ ಇವತ್ತು ಬಂದು saturday, 4th of January. ಇವತ್ತಿನ ವ್ಲಾಗ್ ಬಂದು ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಬೇಕಾಗಿತ್ತು. ಡ್ಯೂ ಟು ಪರ್ಸ್ನಲ್, ಅಂದರೆ ಪರ್ಸ್ನಲ್ ಅಂತ ರೀಸನ್ಸ್ ಅಂತಲ್ಲ, ಪರ್ಸ್ನಲ್ ಕೆಲಸ, I mean ಮನೆ ಕೆಲಸ ಅದು ಇದು. ಇವತ್ತು ಫಸ್ಟ್ saturday ಪೂಜೆ ಮಾಡಬೇಕು, ಚರ್ಚ್ಗೆ ಹೋಗಿದ್ದೆ ಶಿವಾಜಿನಗರ್ಗೆ, ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ it's around 3:30 ನಾವು. ಈಗ ಬಂದು ಲಂಚೆಲ್ಲ ಹೋಟ್ಲಲ್ಲೇ ತಿನ್ಕೊಂಬಂದ್ವಿ. ನಮ್ಮ ಹಸ್ಬೆಂಡ್ ಹೋಟ್ಲಲ್ಲೇ ಕೊಡಿಸಿದ್ರು, ತಿನ್ಕೊಂಡು ಬಂದ್ವಿ. ಸೊ ಈಗ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ಏನೇನು ನೋಡಿದೆ ಮತ್ತು ನಾನು ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲೇ, ಥರ್ಸ್ಡೇ ವ್ಲಾಗಲ್ಲಿ ವಿವೇಕ್ ನಗರಲ್ಲಿ ಇದ್ದಿದ್ದು ಕ್ರಿಬ್ಬು ನಾನು ತೋರಿಸಿದ್ದೀನಿ. saturday ನಾನು ನಿಮ್ಗೆ ಶಿವಾಜಿನಗರದ್ದು ತೋರಿಸ್ತೀನಿ ಅಂತ ಅದನ್ನು ವೀಡಿಯೋ ಮಾಡ್ಕೊಂಬಂದಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ. ಸೊ ನೋಡಿದ್ರಲ್ಲ ಹೇಗೆ ಇತ್ತು ಕ್ರಿಬ್ ಅಂತ comment ಬಾಕ್ಸಲ್ಲಿ comment ಮಾಡಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ I mean ನಮ್ಮ ಏರಿಯಾ ಸರೌಂಡಿಂಗ್ಸಲ್ಲಿರೋರಿಗೆ ಗೊತ್ತು. ಸೊ ಬೇರೆ ಕಡೆ ಯಾರೆಲ್ಲ ಇದ್ದೀರಾ ಅವರು ಹೋಗಿ ಒಂದ್ಸತಿ ವಿಸಿಟ್ ಮಾಡ್ಕೊಂಬನ್ನಿ. That is very powerful place ಅಂತಲೇ ಹೇಳ್ಬೋದು. ನನಗೆ ಪರ್ಸ್ನಲಿ ಅಲ್ಲಿ ನಾನು ಏನೇ ಬೇಡ್ಕೊಂಡ್ರು ಅದು ನನಗೆ ಆಗುತ್ತೆ. ಸೊ ಎವ್ರಿ saturday ನಾನು ಮಿಸ್ ಮಾಡ್ಕೊಂಡಿರ ನಾನು ಶಿವಾಜಿನಗರ್ಗೆ ಹೋಗೋದು, ಅದು ನಂದೊಂದು ರೂಟೀನ್ ಆಗಿಬಿಟ್ಟಿದೆ. ಸೊ ನೀವು ಒಂದ್ಸತಿ ಹೋಗಿ ನಂಬಿಕೆ ಬಿಟ್ಟು ಕೇಳ್ಕೊಳ್ಳಿ, ಅದು ಹಾಗೇ ಆಗುತ್ತೆ. ಸೊ ಇನ್ನು ತಡ ಮಾಡ್ದಿರ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಂದರೆ, ಕೆಲವೊಂದು ಆನ್ಲೈನ್ ಅಪ್ಲಿಕೇಶನ್ಸಿಂದ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದೀನಿ, ಅದನ್ನು ನಿಮ್ಮ ಹತ್ರ ತೋರಿಸ್ಬೇಕು. ನಾನು ಪರ್ಟಿಕ್ಯುಲರಾಗೆ ಪರ್ಚೇಸ್ ಮಾಡಿಲ್ಲ. ಎಲ್ಲರೂ ಅನ್ಕೋಬೋದು ಮೀಶೋನ ಫ್ಲಿಪ್ಕಾರ್ಟ ಅಂತ. ಮೀಶೋ ಅಲ್ಲಿ ಆರ್ಡರ್ ಮಾಡಿದ್ದು, ಮೀಶೋ ಅಲ್ಲಿ ಮೀಶೋ, ಫ್ಲಿಪ್ಕಾರ್ಟ್, ಅಮೆಝಾನ್, ನೈಕಾ, I mean Nykaa ಅಲ್ಲ, ಮಿಂತ್ರಾ ಮತ್ತು ಪರ್ಪಲ್ ಇಷ್ಟರಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಒಂದೊಂದೇ ಬಂದಿದೆ. ಸೊ ಅದನ್ನು ನಾನು ನಿಮಗೆ, ನನಗಿಷ್ಟ ಆಯಿತು. ಬಂದು 2 ಡೇಸ್ ಏನೋ ಆಗಿರಬೇಕು. ಸೊ ನಾನು ಸರಿ ರಿವ್ಯೂ ಕೊಡೋಣ, ನಿಮಗೂ ಬೇಕಾದ್ರೆ ತೊಗೊಳ್ಳಿ. ಇನ್ ಕೇಸ್ ಏನಾನ ನಾನು ತೋರಿಸಿದ ಪ್ರಾಡಕ್ಟಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಮೇಕ್ ಶ್ಯೂರ್ ನನಗೆ DM ಮಾಡಿ, ನಾನು ನಿಮಗೆ ಲಿಂಕ್ share ಮಾಡ್ತೀನಿ. ಅದು ಪ್ರೈಸ್ ಏನೇ ಇದ್ದರೂ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ನೀವು ನೋಡಿ ತಗೊಳ್ಳಿ. ಸೊ ಗುಡ್ ಟು ಗೋ. ಇನ್ನೂ ಮತ್ತು ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಕೂಡ ಹೇಳಿ subscribe ಮಾಡ್ಕೊಳ್ಳೋಕ್ಕೆ, ನನ್ನ ಬೆಳವಣಿಗೆಗೆ ಒಂದು ಸಪೋರ್ಟ್ ಆಗಿ ನಿಲ್ಲಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ನನ್ನ ಫಸ್ಟ್ ಪ್ರಾಡಕ್ಟ್ ಮೀಶೋಯಿಂದ ಆರ್ಡರ್ ಮಾಡಿದ್ದೆ, ಒಂದು ನೈಫ್ ಸೆಟ್. ನನ್ನ ಬೇಜಾನ್ ನೈಫ್ ಸೆಟ್ ಇದೆ, ಬಟ್ ಇದೇನೋ ಒಂಥರ ಯೂನೀಕ್ ಆಗಿತ್ತು, ಸರಿ ಆರ್ಡರ್ ಮಾಡೋಣ. ಈ ಥರದ್ದು ನನ್ನ ಹತ್ರ ಇದ್ದಿಲ್ಲ. ಇದು for non veg cutting, chicken, mutton, fish ಯಾವ ಥರದ ಯೂಸ್ ಮಾಡ್ಕೋಬೋದು. The edges are very sharp ಅಂತಲೇ ಹೇಳ್ಬೋದು. ಮಕ್ಕಳ ಹತ್ರದಿಂದ ದೂರ ಇಡಿ ದಯವಿಟ್ಟು. ಮತ್ತು ಈ ಹ್ಯಾಂಡಲು ಅಷ್ಟೇ ತುಂಬ ಚೆನ್ನಾಗಿದೆ, ಕಟ್ಟಿಂಗ್ಗೆ ಚಾಪಿಂಗ್ ಎಲ್ಲ ತುಂಬ ಚೆನ್ನಾಗಿ. ನೀವು ಇನ್ ಕೇಸ್ ಏನಾನ ಕೈಮಾ ಮಾಡ್ಕೋಬೇಕಾದ್ರೆ ಅಲ್ಲಿ ವೆಯ್ಟ್ ಮಾಡೋ ಬದಲು ನೀವು ಮನೆಗೆ ತೊಗೊಂಬಂದು ಮಾಡ್ಕೋಬೋದು. The edges are also very sharp ಅಂತಲೇ ಹೇಳ್ಬೋದು. ನೀವು ಕೇರ್ಫುಲ್ ಆಗಿರಿ, ಮಕ್ಕಳಿಂದನೂ ದೂರ ಇಡಿ. The handle is also very good. This is for non veg chopping. The second set is for vegetable chopping. ವೆಜಿಟೇಬಲ್ನ chop ಮಾಡೋಕ್ಕೆ ನೀವು ಯೂಸ್ ಮಾಡೋದು ಶಾರ್ಪ್ ಇದೆ. So tomato, onions, another vegetables like carrot, beans, etcetera etcetera ನೀವೆಲ್ಲ ಜಲ್ದಿ ಚಾಪ್ ಆಗುತ್ತೆ. ಹ್ಯಾಂಡ್ಲು ಅಷ್ಟೇ, it's not such a hard ಅಂತ ಹೇಳ್ಬೋದು. It's light weight, ನೀವು ಚಾಪ್ ಮಾಡ್ಕೊಳ್ಳೋಕ್ಕೆ ಇಟ್ಕೋಬೋದು. So the third one is for fruit chopping. ಅಂದರೆ ಫ್ರೂಟ್ ಕಟ್ ಮಾಡೋಕ್ಕೊಳ್ಳೋಕ್ಕೆ, ಇಲ್ಲ ನೀವು ಟ್ರಾವೆಲ್ ಮಾಡೋರಾಗಿದ್ದರೆ ಇದನ್ನ ಎತ್ಕೊಂಡು ಹೋಗೋಕ್ಕೂ ತುಂಬ ಚೆನ್ನಾಗಿದೆ. ಒಂದು ಪೌಚ್ ಹಾಕ್ಕೊಳ್ಳಿ. ಇನ್ ಕೇಸ್ ಪೌಚ್ ಇಲ್ಲ ಅಂದರೆ ಒಂದು ನ್ಯೂಸ್ ಪೇಪರಲ್ಲಿ ರ್ಯಾಪ್ ಮಾಡಿಕೊಂಡು ಸೇಫಾಗಿ ಇಟ್ಕೊಂಡು ಹೋಗ್ಬೋದು. ಇದು ಎಡ್ಜಸ್ಟು ಶಾರ್ಪ್ ಇದೆ, ಜಲ್ದಿ ಕಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದು ದಯವಿಟ್ಟು ಮಕ್ಕಳಿಂದ ದೂರ ಇಡಿ ಇದನ್ನು ಅಂತ, because the edges are very sharp. So it's set of 3. ಈ ಸೆಟ್ ಆಫ್ 3 ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ, but quality is very nice. Price ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ, ಚೆಕ್ ಮಾಡ್ಕೋಬೋದು. The second one is ಒಂದು ಚಾಪರ್ ಬೋರ್ಡ್ ಆರ್ಡರ್ ಮಾಡಿದ್ದೆ. ಒಂದು ಚಾಪರ್ ಬೋರ್ಡು ವುಡನ್ದು. ಇದು ನಾನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದೆ. This is also very cool. ನೀವು ನೋಡ್ಬೋದು, ಇನ್ನು ನಾನು ಇದು ತೆಗ್ದಿಲ್ಲ, ಕವರು ತೆಗ್ದಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಓಪನ್ ಮಾಡಿದ್ದೀನಲ್ವ, ನೋಡ್ಬೋದು. Okay, the Quality is good ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಸ್ಟೀಲ್ ಹ್ಯಾಂಡಲ್ ಕೊಟ್ಟಿದ್ದಾರೆ ಇಟ್ಕೊಳ್ಳೋಕ್ಕೆ, ಇಲ್ಲ ಏನಾನ ತಗ್ಲಾಕಕ್ಕೆ ಒಂದು ನೇಲ್ ಈಗ ಬರುತ್ತಲ್ಲ, ಒಂದು ಪ್ಲಾಸ್ಟಿಕ್ ನೇಲ್, ಅದನ್ನು ಫಿಟ್ ಮಾಡಿಕೊಂಡು ತಗ್ಲಾಕೋಬೋದು. It is very nice ಅಂತಲೇ ಹೇಳ್ಬೋದು. ಸೊ I can give 10ಗೆ 9 ಕೊಡ್ಬೋದು. ಓಕೆ ಅಂತ ಹೇಳ್ಬೋದು ಪ್ರಾಡಕ್ಟ್. ಇದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದು, ನೀವು ಬೇಕಾದರೆ ತಗೊಳ್ಳಿ. So the next one is ನಾನೊಂದು ಅಮೆಝಾನಿಂದ ಸ್ಪ್ರೌಟ್ಸ್ ಮೇಕರ್ ತರಿಸಿದ್ದೀನಿ. ಅದು ಸ್ಪ್ರೌಟ್ಸ್ ಮೇಕರ್. ಸೊ ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅಮೆಝಾನಿಂದ ಇದು ನಾನು ತರಿಸಿದ್ದು. ಇದ್ರ ಬಾಕ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಚೆನ್ನಾಗಿತ್ತು ಕ್ವಾಲಿಟಿ ಅಂತ ನಾನು ಬಿಸಾಡ್ಬಿಟ್ಟಿದ್ದೀನಿ. ಚೆನ್ನಾಗಿದ್ದಿಲ್ಲ ಅಂದರೆ ಮೇ ಬಿ ರಿಟರ್ನ್ಗೆ ಹಾಕ್ತಿದ್ದೆ. It's very nice, comfortable ಆಗಿದೆ. ನಿಮಗೆ ಸ್ಪ್ರೌಟ್ಸ್ ಈಗೆಲ್ಲ ಬಟ್ಟೆಯಲ್ಲಿ ಕಟ್ಟಿಕ್ಕೋದು ಕೆಲವ್ರು ಮಾಡ್ತಾರೆ ಇವಾಗ್ಲೂ, ಬಟ್ ಅದು ತುಂಬ ನನಗೆ ಅದು ಅಷ್ಟು ಬರಲ್ಲ. ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದಾರೆ, ಆದರೂ ಬರಲ್ಲ ನನಗೆ. ಅದಕ್ಕೋಸ್ಕರ ಇದೊಂದು ತರಿಸ್ಕೊಂಡೆ. The first ಇದರಲ್ಲಿ ನಿಮ್ಗೆ ಯಾವ ಸ್ಪ್ರೌಟ್ಸ್ ಬೇಕು ಅನ್ಸುತ್ತೋ ಆ ಕಾಳು ಹಾಕ್ಕೊಳ್ಳಿ. ಹೆಸರು ಕಾಳಾಗಲಿ, ಕಡಲೆಕಾಳಾಗಲಿ, ಆಮೇಲೆ ಇನ್ನೊಂದು ಯಾವ ಕಾಳು, ಹುರುಳಿ ಕಾಳು ಅದಾಗಲಿ ಹಾಕ್ಕೊಂಡು ಇಲ್ಲಿ ಬೇಸಲ್ಲಿ ನೀವು ನೀರು ಹಾಕ್ಕೊಂಡು ಆಮೇಲೆ ಇದನ್ನು ಹೀಗೆ ಈ ರೀತಿ ಕ್ಲೋಸ್ ಮಾಡಿ ಅದ್ರ ಮೇಲೆ ಇನ್ನೊಂದು ಕಾಳು, ಮೂರು ಥರ ಕಾಳು ಹಾಕಿರ್ತೀರಲ್ವ, ಇಲ್ಲ ಒಂದೇ ಥರನೇ ಮೂರು ಹಾಕ್ಕೊಳ್ಳಿ. ಸೊ ಈ ಥರ ಕ್ಲೋಸ್ ಮಾಡಿ ಲಿಡ್ ಹಾಕಿ ಟೈಟಾಗೆ ಬಿಟ್ಬಿಟ್ಟು ಸೈಡಲ್ಲಿ ಇಟ್ಬಿಡಿ. So after 2 days, 2 to 3 days depends on ನೀವು ಯಾವ ಥರ ಕರೆಕ್ಟಾಗಿ ಕ್ವಾಂಟಿಟಿ ನೀರು ಕಂಪ್ಲೀಟ್ ಕೆಳಗಡೆ ಕ್ವಾಂಟಿಟಿಯಲ್ಲಿ ನೀರು ಹಾಕಬೇಕು. ಸೊ ಈ ಮೂರು ಅದಕ್ಕೆ ನೀರು ಎವಾಪರೇಟ್ ಆಗಿ ಸ್ಪ್ರೌಟ್ಸ್ಗೆ ಕನ್ವರ್ಟ್ ಆಗುತ್ತೆ. ಸೊ ಕಂಪ್ಲೀಟ್ 2 to 3 ಡೇಸಲ್ಲಿ, ಸೊ ಕಂಪ್ಲೀಟ್ 2 to 3 ಡೇಸಲ್ಲಿ ನಿಮಗೆ ಸ್ಪ್ರೌಟ್ಸ್ ರೆಡಿ ಆಗುತ್ತೆ. ಸೊ ಈಸಿ ಮೆಥಡ್, ಅದೇನೋ ಹೇಳ್ತಾರಲ್ಲ ಇನ್ಸ್ಟೆಂಟಾಗಿ ನಿಮಗೆ ಬೇಕಂದ್ರೆ, ಅಂದರೆ ಒಂದೇ ದಿನದಲ್ಲಿ ಆಗಲ್ಲ, ಇನ್ಸ್ಟೆಂಟ್ ಅಂದರೆ ಹಿಂಗಾಗ್ಬಿಡುತ್ತೆ. ಸೊ ಇದು ಹಂಗೇನಾಗಲ್ಲ. ಸೊ 2 to 3 ಡೇಸಲ್ಲಿ. ಬಟ್ ಕ್ವಾಲಿಟಿ ಅಂತೂ ಇದು ಪ್ಲಾಸ್ಟಿಕ್ ಆಗಿದ್ರಿಂದ ಸೊ ನಾನು ಅಷ್ಟು ಪ್ಲಾಸ್ಟಿಕ್ ಐಟಮ್ ರೆಕಮೆಂಡ್ ಮಾಡಲ್ಲ, ಬಟ್ this is worth ಅಂತಲೇ ಹೇಳ್ಬೋದು. ಇದು ಪ್ರೈಸು ನಾನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಬೇಕಂದರೆ ಲಿಂಕ್ ಬೇಕಾದ್ರೆ ನಂಗೆ comment ಬಾಕ್ಸಲ್ಲಿ comment ಮಾಡಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ. So this is like this. So next product ಬಂದು ಪರ್ಪಲಿಂದ ಕೆಲವೊಂದು ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡಿದ್ದೀನಿ. ಸೊ ಇಷ್ಟು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೀನಿ. The first one is it's makeup fixer. ಈ ಸತಿ ನಾನು ಎಲ್ಲ NY ಬೇ ಅವರ ಪ್ರಾಡಕ್ಟ್ಸ್ ನಾನು ತೊಗೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. This makeup fixer, ಇದು ನಾನು ಆಲ್ಮೋಸ್ಟ್ ಇದು ಮಾತ್ರ ತರಿಸಿ ನಾನು ಆಲ್ಮೋಸ್ಟ್ ಒಂದು 5 ಡೇಸ್ ಆಯಿತು. ಬಟ್ ವರ್ತ್ ಅಂತಲೇ ಹೇಳ್ಬೋದು, ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸು ನಾನು ಡಿಸ್ಪ್ಲೇಯಲ್ಲಿ ಹಾಕಿರ್ತೀನಿ, ನಿಮಗೆ ಬೇಕಾದರೆ ಈಗಲೇ ಹೇಳ್ತೀನಿ. ನಾನಿದು ML quantity ಕಮ್ಮಿ ತರಿಸಿದ್ರಿಂದ ನನಗೆ ಅಮೌಂಟ್ ಕಮ್ಮಿ ಬಿತ್ತು ಅಂತಲೇ ಹೇಳ್ಬೋದು. This is around 249 rupees. The second one ನೆನ್ನೆ ನಾನು ತೋರಿಸಿದ್ದು ನಿಮಗೆ NY ಬೇ ಅವರ Pro Strobe cream. This price is around, it's around 450 ಅನಿಸುತ್ತೆ. ಹಾಂ, ಇದು 450, it's around 450 rupees. So next one NY Bae ಅವರ ಲಿಕ್ವಿಡ್ ಫೌಂಡೇಶನ್ ತರಿಸಿದ್ದೀನಿ in the shade 8 white coffee. White coffee. This price is around 350, 350 ಇದೆ. ಸೊ ನೆಕ್ಸ್ಟ್ ಒನ್ ಒಂದು NY ಬೇ ಅವರ ಲಿಪ್ಸ್ಟಿಕ್ ತರಿಸಿದ್ದೀನಿ, ರೆಡ್ ಲಿಪ್ಸ್ಟಿಕ್ಕು. ಸೊ ಈ ಸತಿ NY ಬೇ ಪ್ರಾಡಕ್ಟ್ಸ್ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. This was around in shade of 9 Fabulous Feminine ಅಂತ. This is really ಕಮ್ಮಿಗೆ ಸಿಕ್ತು ನನಗೆ, 100 ರುಪೀಸ್ ಸಿಕ್ತು. 99 rupees offer, Christmas New Year offer ಇದ್ದಿದ್ದರಿಂದ ಸೊ ನನಗೆ ಅಷ್ಟು ಸಿಕ್ತು. But 99 rupees is also worth. ಆ ಥರ ಲೋಕಲಾಗಿ ಯಾವುದು ಕೊಟ್ಟಿಲ್ಲ, ತುಂಬ ಚೆನ್ನಾಗಿದೆ, go for it. So next one ಇನ್ನೊಂದು ನೆನ್ನೆ ನಾನು ತೋರಿಸಿದ್ನಲ್ಲ ನಿಮಗೆ, ನಾನು ಯೂಸ್ ಮಾಡೋ ಸಿರಮ್, this one ಟ್ರೆಸಮಿ. ಇದು ಸೆಕೆಂಡ್ ಬಾಟ್ಲು ತರಿಸಿಕೊಂಡಿದ್ದೀನಿ. This around 200 rupees, 200 rupees. The quality is also very nice, it's worth buying ಅಂತಲೇ ಹೇಳ್ಬೋದು. ನಾನು ಇಷ್ಟೆಲ್ಲ ಪರ್ಚೇಸ್ ಮಾಡಿರೋದಕ್ಕೆ, ಇದು ನಾನೇನು ಪರ್ಚೇಸ್ ಮಾಡಿಲ್ಲ, ಅವರೇ ಫ್ರೀಯಾಗಿ ಕೊಟ್ಟರು ಪರ್ಪಲ್ ಕಡೆಯಿಂದ. It's day cream SPF 30 ಅಂತ, ವಿಟಮಿನ್ ಸಿ ಅಂತ ಇದು ಕೊಟ್ಟಿದ್ದು. ನಾನು ಯೂಸ್ ಮಾಡಿಲ್ಲ, ನಾನು ಪ್ಯಾಕು ಓಪನ್ ಮಾಡಿಲ್ಲ. ಸೊ ಇದು ಫ್ರೀಯಾಗಿ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿದ್ದೀನಿ. ನಿಮ್ಗೆ ಲಿಂಕ್ ಬೇಕಾದ್ರೆ ನನಗೆ ಹೇಳಿ, ನಾನು share ಮಾಡ್ತೀನಿ. ಸೊ this ಇನ್ನೂ ಒಂದು ಎರಡಿದೆ. ನೆಕ್ಸ್ಟ್ ಬಂದು ಒಂದು ಫ್ಲಿಪ್ಕಾರ್ಟಿಂದ ಒಂದು ನೈಟ್ ವೇರ್ ಆರ್ಡರ್ ಮಾಡಿದ್ದೆ. ನನಗೆ ಆ್ಯಕ್ಚುಲಿ ಈ ಥರ ಚೆಕ್ಸ್ದು ಬೇಕಾಗಿತ್ತು. ಸೊ ಕ್ವಾಲಿಟಿ is amazing ಅಂತಲೇ ಹೇಳ್ಬೋದು, ಯಾಕಂದರೆ ತುಂಬ ಚೆನ್ನಾಗಿದೆ. ಇದು ಕಂಪ್ಲೀಟ್ ಕಾಟನ್. ನನ್ನ ಕಾಟನ್ ನೈಟ್ ಸೂಟ್ಸ್ ಅಂದರೆ ತುಂಬ ಇಷ್ಟ. ಇದು ವೈಟ್ ವಿತ್ ರೆಡ್ ಚೆಕ್ಸ್ ಹತ್ರ ಈ ಥರ. So this is very comfortable ಅಂತಲೇ ಹೇಳ್ಬೋದು. ನಾನು ವೇರ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ, ನನಗೆ ತುಂಬ ಇಷ್ಟ ಆಯಿತು. This is the shirt and this is the pyjama, ಅಂದರೆ ಪ್ಯಾಂಟ್. ಪಾಕೆಟ್ ಬೇರೆ ಕೊಟ್ಟಿದ್ದಾರೆ.
ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ಬಟ್ not that much, ಸ್ವಲ್ಪ ಇದೆ. If you want, you can go for it. ನನಗಿದು ಅರೌಂಡ್ ಒಂದು 400ರಲ್ಲಿ ಸಿಕ್ತು. ಇವಾಗೆಲ್ಲ ಚೆಕ್ ಮಾಡಿದ್ರೆ ಈಗ ಆಫರ್ ಮುಗ್ದಿರೋದ್ರಿಂದ maybe it will go around 450, 500 ಅನಿಸುತ್ತೆ. ಬಟ್ this is ನನಗೆ 400ರಲ್ಲಿ ಸಿಕ್ತು. ಪಾಕೆಟ್ಸ್ ಬೇರೆ ಇದೆ. ಸೊ ಇದೊಂದು ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಒಂದು ಮಿಂತ್ರಾಯಿಂದ ಒಂದು ಆರ್ಡರ್ ಮಾಡಿದ್ದೀನಿ, ಒಂದು ಜೀನ್ಸ್ ಪ್ಯಾಂಟ್. ಇದು ನೋಡಿದ ತಕ್ಷಣ ಇಷ್ಟ ಆಯಿತು, ಸೊ ಅದಕ್ಕೆ ಆರ್ಡರ್ ಮಾಡಿದೆ. It's baggy kind, baggy kind ಅಲ್ಲ, ಬ್ಯಾಗಿನೇ. ಸೊ ಈ ಥರ ಇದೆ. This is price around 2299, 2299. ಯಾಕಂದರೆ ಇಲ್ಲಿ ಒಂದು ಗರ್ಲ್ ಫೇಸ್ ಕೊಟ್ಟಿದ್ದಾರೆ. ಗರ್ಲ್ ಫೇಸ್ ಡಿಸೈನ್ ಕಂಪ್ಲೀಟ್ ಪ್ಯಾಂಟಲ್ಲಿ ಒಂದು ಮೂರು ಕಡೆ, ಮೂರ ನಾಲ್ಕು ಕಡೆ, 1, 1, 2, 3, 4, ಆ ಕಡೆ ಏನೋ ಕೊಟ್ಟಿದ್ದಾರೆ, ಈ ಕಡೆನೂ ಕೊಟ್ಟಿದ್ದಾರೆ ಈ ಥರ. So because of that price ಹಂಗೆ. ಬ್ಯಾಗಿ ಪ್ಯಾಂಟು, ಕಂಪ್ಲೀಟ್ ವೈಡ್ ನೀವು ನೋಡ್ಬೋದು. ನೋಡಿ, ಹಿಂಗೆ ಕಂಪ್ಲೀಟ್ ಹಿಂಗೆ ವೈಡ್ ಇದೆ. ಸೊ ಇದು ಹಾಕ್ಕೊಂಡು ನೋಡಿದ್ರೆ ತುಂಬ ಕಂಫರ್ಟಬಲ್ ಇದೆ. Front two pockets, back two pockets, which is affordable ಅಂತಲೇ ಹೇಳ್ಬೋದು. ಈ ಥರ ಪ್ಯಾಂಟ್ ಎಲ್ಲ ಕಾಸ್ಟ್ಲಿ ಜಾಸ್ತಿ ನೀವು ಆಫ್ಲೈನಲ್ಲಿ ತೊಗೋಬೇಕಾದ್ರೆ. ಸೊ ಇನ್ನು ಆನ್ಲೈನಲ್ಲಿ ಅಫೋರ್ಡಬಲ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಇಷ್ಟೇ ತರಿಸಿದ್ದಿದ್ದು ಪ್ರಾಡಕ್ಟ್ಸ್ ನಾನು ಬಂದಿದೆ. ಸೊ ಅದನ್ನು ನಿಮ್ಮ ಹತ್ರ share ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ, ಯಾವ್ದು ಇಷ್ಟ ಆಯಿತು ಅಂತ ಹೇಳಿ comment ಬಾಕ್ಸಲ್ಲಿ comment ಮಾಡಿ. ಸೊ ಮತ್ತು ನಿಮ್ಗೆ ಯಾವ್ದಾದ್ರು ಲಿಂಕ್ ಬೇಕಾದರೆ ನಮ್ಮ ಪರ್ಸ್ನಲಾಗಿ DM ಮಾಡಿ, ಇಲ್ಲ comment ಬಾಕ್ಸಲ್ಲಿ comment ಮಾಡಿ, ನಾನು ನಿಮಗೆ ಲಿಂಕ್ share ಮಾಡ್ತೀನಿ. ಸೊ ಗೊತ್ತಾಯ್ತಾ, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ವಿಡಿಯೋ like ಆಗಿದ್ರೆ make sure you like, comment. So ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಇನ್ಮೇಲೆ ವೀಡಿಯೋಸ್ ಬರ್ತಾನೆ ಇರುತ್ತೆ. ಲಾಸ್ಟ್ ಇಯರ್ ಮಾಡಿದ ತಪ್ಪು ಇವಾಗ ಮಾಡಲ್ಲ. ಸೊ ಹೇಗನ್ಸ್ತು ವಿಡಿಯೋ ಅಂತ ಕಂಪ್ಲೀಟಾಗಿ ನೋಡಿ, ನನಗೆ ಒಂದು comment ಬಾಕ್ಸಲ್ಲಿ comment ಮಾಡಿರಿ, ಇಷ್ಟ ಆಗಿದೆಯೋ ಇಲ್ವೋ, ಇನ್ನು ಯಾವ ಥರ ಕಂಟೆಂಟ್ ಕೊಡಬೇಕು ಅಂತ. ಸೊ ನಾನು ಅದೇ ಥರ ಕಂಟೆಂಟ್ ಕೊಡ್ತೀನಿ. ಇದು ನನ್ನ ಚಾನಲ್ ಆಲ್ ಇನ್ ಒನ್ ಆಗಿದ್ದರಿಂದ, I mean like travelling, food, cooking, ಮತ್ತು ರಿವ್ಯೂಸು, ಪ್ರಾಡಕ್ಟ್ಸ್ ರಿವ್ಯೂಸ್ ಕೊಡೋದಾಗಲಿ, ಇಲ್ಲ ಫೇಸ್ ಪ್ಯಾಕ್ ಆ ಥರದ್ದು ಆಗಲಿ, ಇಲ್ಲಾಂದರೆ ಡೈಲಿ ವ್ಲಾಗ್ಸ್ ಆಗಲಿ, ಸೊ ಎಲ್ಲ ಬರ್ತಿರುತ್ತೆ. ಎಲ್ಲ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಥ್ರೋಟ್ ತುಂಬ ಪೇನ್ ಇದೆ, ಆದರೂ ಮಾತಾಡ್ತಾ ಇದ್ದೀನಿ. ಓಕೆ, ನಾನು ಇನ್ನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much. Lots of love. Take care. Bye. See you in the next vlog.